ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಬಾಳೆ ಗಿಡಗಳಿಗೆ ಗಾಳಿಗೆ ಮಳೆಗೆ ಗಿಡಗಳು ಬೀಳದಂತೆ ಗೂಟಗಳನ್ನು ಕೊಡ್ತಾ ಇದ್ದಾರೆ. ರೈತರೊಂದಿಗೇ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾವ ರೀತಿ ಗೂಟಗಳನ್ನು ಕೊಟ್ಟರೆ ನಿಮ್ಮ ಬಾಳೆ ಗಿಡಗಳು ತುಂಬ ಚೆನ್ನಾಗಿ ಗಾಳಿ ಬೀಳ ಮಳೆಗೆ ತೊಡ್ಕೊತವೆ ಅಂತ ಬನ್ನಿ ನೋಡೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ ನಮಸ್ತೆ. ತಮ್ಮ ಹೆಸರು ಮಹಾಂತೇಶ.
ಮಾಂತೇಶ್ ಅಂತನಾ?
ಹ್ಞೂ
ಏನಿಲ್ಲ, ಬಾಳೆಗೆಲ್ಲ ಗೂಟ ಕೊಡಿಸ್ತಾ ಇದ್ರಲ್ಲ, ಹಾಗಾಗಿ ಯಾವ ರೀತಿ ಕೊಡ್ತೀರಾ, ಏನು ಕೊಡಬೇಕು ಅನ್ನೋದ್ರ ಬಗ್ಗೆ ರೈತರಿಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ.
ಹ್ಞೂ ಹ್ಞೂ
ನೋಡಿ, ಏನಿಲ್ಲ, ಗೂಟ ನೀವು ಯಾವ ಗೂಟ ಕೊಡ್ತೀರಾ?
ಸಕ್ಸೆ ಗುಡ್ಡ ಕವೆ ಸೀದಾ ಗೊನಿಗೆ.
ಗೊನಿಗೆ.
ಹ್ಞೂ ಗೊನಿ ಕೊಡಲಿಲ್ಲ ಅಂದರೆ ಕಡ್ಕೊಂಡ್ ಬೀಳುತ್ತೆ, ಅದು ರೈತರಿಗೆ ಲಾಸು.
ಹಾಂ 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 ಒಂದು ಗೂಟ. ಹಾಂ ಹಾಂ ಹೌದಾ?
ಹ್ಞೂ
ಯಾವ ಥರ ಕೊಟ್ಟಿದ್ದೀರಾ ತೋರಿಸ್ಬನ್ನಿ.
ಸೀದಾ ಕೊ ಏನು ನೋಡು. ಹಾಂ
ಹಾಂ ಹಾಂ ಹಾಂ ಅದೇ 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 ಉರಿ ಕಟ್ಟಿದ್ದೀರಾ?
ಹಿಂಗೆ ಗೊನಿಗೆ. ಹಾಂ ಉರಿ ಕಟ್ಟಿದ್ವಿ.
ಕೌಗಟ್ಟಿಗೆ ಹೇಳ್ತೀರಾ? ಓಕೆ.
ಕಾವುಗಟ್ಟಿಗೆ ಇರವು ಕವೆ, ಉರಿ ಇರವು ಉರಿ ಕಟ್ಟಿ ಕೊಡ್ಬೇಕು ಕವಿಲ್ದಕ್ಕೆ.
ಹಾಂ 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 ಬಿಗಿಯಾಗಿ ಕೊಡಬೇಕು.
ಹ್ಞೂ ಹ್ಞೂ ಬಿಗಿಯಾಗಿ ಕೊಡ್ಬೇಕು.
ಈ ರೀತಿ ಕೊಡೋದ್ರಿಂದ ಬೀಳೋದಿಲ್ಲ ಮರ.
ಅದು ಹೆಂಗೆ ಬೀಳುತ್ತೆ ಒಂದು ಸ್ವಲ್ಪ ನೋಡಿ ಕೊಡಬೇಕು.
ಹ್ಞೂ ರೇಟ್ ಬೀಳ್ತವೆ ತಮಗೆ?
ಒಂದ್ರ ಒಂದು ಗಳ ಒಂದು ಏಳು ರೂಪಾಯಿ ಬೀಳುತ್ತೆ, ಎಂಟು ರೂಪಾಯಿ ಬೀಳುತ್ತೆ.
ಹಾಂ
ನಾವು ತಗೊಂಡಂಗೆ ರೈತರದ್ದು ಎಲ್ಲಿ ಕೊನೆ.
ಹಾಂ ಅದೇ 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 ಏನು ಲೋಡ್ಗಟ್ಟಲೆ ತರಿಸ್ತೀರಾ, ಗಳಗಟ್ಟಲೆ ತರಿಸ್ತೀರಾ?
ಲೋಡು ಲೋಡು ಹ್ಞೂ ಎಂಟು.
ಲೋ ಲೋಡ್ ಹೆಂಗೆ ಬೀಳುತ್ತೆ? ಎಂಟು ಸಾವಿರ ಬೀಳುತ್ತೆ.
ಹಾಂ
ಏನಿಲ್ಲ, ಯಾ ಈ ಟೈಮಲ್ಲಿ ಕೊಡ್ಬೇಕಂತ ಹೇಳ್ತೀರಾ?
ಹ್ಞೂ ಈ ಟೈಮ್ನಲ್ಲಿ ಗೊನೆ.
ಯಾಕಂದರೆ ಮಳೆ ಗಾಳಿ ಬರುತ್ತಲ್ಲ, ಅದಕ್ಕಾಗಿ.
ಹಾಂ ಹ್ಞೂ ಹ್ಞೂ ಮಳೆ ಎಷ್ಟನ ಬರಲಿ ಗಾಳಿ ಬೀಸಬಾರ್ದು.
ಹಾಂ, ಮಳೆ ಗಾಳಿ ಬರುತ್ತೆ, ಗಾಳಿ ಬೀಸಿದರೆ ಬೀಳ್ತವೆ.
ಹ್ಞೂ ಹೊಡ್ತ ಬರುತ್ತೆ.
ಅದೇ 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 ಇದು ಫಸ್ಟ್ನೇ ಬಾಳೆನಾ ಎರಡನೇ ಬಾಳೆನಾ?
ಅಗಲಾಡಿ ಅಗಲಾಡಿ ಫಸ್ಟ್ನೇದು ಇದು.
ಇದು ಫಸ್ಟ್ನೇ ಬಾಳೆನಾ?
ಹ್ಞೂ
ಎಲ್ಲ ಎಷ್ಟು ಬರುತ್ತೆ ಇದು?
ಎಷ್ಟು ಬರುತ್ತೆ ಅಂದರೆ ಒಂದು ಸಾವಿರ ಬರುತ್ತೆ.
ಒಂದು ಸಾವಿರ ಕಂದು ಐತೆ.
ಹ್ಞೂ
ಹಾಂ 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 ಇನ್ನು ಎಷ್ಟು ತಿಂಗ್ಳಿಗೆ ಬರ್ಬೋದು ಇದು ಬಾಳೆ? ಇದು
ಇನ್ನು ಇನ್ನೇನು ಇನ್ನೊಂದು ಒಂದೂವರೆ ತಿಂಗಳು.
ಒಂದೂವರೆ ತಿಂಗ್ಳಿಗೆ ಬರ್ಬೋದು.
ಹ್ಞೂ
ಬಾಳೆ ರೇಟ್ ಏನಿದೆ ಸರ್ ಈಗ?
ಈಗಿನ ರೇಟ್ ಐತೆ ಹದಿನೈದು ಇಪ್ಪತ್ತು ರೂಪಾಯಿ ಐತೆ.
ಹಾಂ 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 ಎಷ್ಟು ಸಿಕ್ಕರೆ ನಿಮಗೆ ಒಂದು ಸ್ವಲ್ಪ ಅನುಕೂಲ ಅನಿಸುತ್ತೆ?
ಹ್ಞೂ ಐವತ್ತು ಅರವತ್ತು.
ಐವತ್ತು ಅರವತ್ತು ಸಿಕ್ಕರೆ ಇವತ್ತಿನ ಖರ್ಚಿಗೆ ಪರವಾಗಿಲ್ಲ, ಇಲ್ಲಾಂದರೆ ಸಮಸ್ಯೆನೇ.
ಹ್ಞೂ ಮೇಂಟೈನ್ ಆಗುತ್ತೆ. ಹ್ಞೂ ಸಮಸ್ಯೆ ಪೂರಾ ಸಮಸ್ಯೆ.
ಹಾಂ ಅದೇ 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 ಬಾಳೆ ನಿಮ್ಮ ನೆಲಗಳಿಗೆಲ್ಲ ಚೆನ್ನಾಗಿ ಬರ್ತಾವೆ ಈ ಸೈಡು, ಚಿತ್ರದುರ್ಗ ಸೈಡು ಚೆನ್ನಾಗಿ ಬರ್ತಾವ?
ಹ್ಞೂ ಹಾಂ ಬರ್ತಾವ.
ಏನು ತೊಂದರೆ ಇಲ್ಲ.
ಹ್ಞೂ ಅದೇ ಗಾಳಿ ಮಳೆದೇಪ್ಪ.
ಏನೇನು ಮಾಡಿದ್ದೀರ? ಹಾಂ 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 ಏನೇನು ಮಾಡಿದ್ದೀರ ಈ ಬಾಳೆಗೆ ಹಾಕ್ದಾಗಿಂದ?
ಹ್ಞೂ ಏನು ಮಾಡ್ತಾರೆ, ಔಷಧಿ ಒಯ್ತಾರೆ, ಗೊಬ್ಬರ ಬಿಡ್ತೀವಿ, ಎಲ್ಲ ಪ್ರತಿಯೊಂದು ಮಾಡಬೇಕು, ಕಳೆ ತೆಗಿಸ್ಬೇಕು.
ಹಾಂ ಕೊಟ್ಟು ಹಾಂ ಹಾಂ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀರಾ?
ಕೊಟ್ಟಿಗೆ ಗೊಬ್ಬರನೂ ಹಾಕಿದ್ವಿ, ಎಲ್ಲ ಗೊಬ್ಬರನೂ ಹಾಕಿದ್ವಿ.
ಅದೇ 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 ಅದೇ
ರೈತರದ್ದು ಏನೇ ಇದ್ರು ಲಾಸ್ ಎಲ್ಲ.
ಅದೇ ಕೈಗೆ ಬರೋವರೆಗೂ ನೆಚ್ಕಿಲ್ಲ.
ಹ್ಞೂ ಹ್ಞೂ
ಇವತ್ತು ಡೌನ್ ಐತೆ, ಸ್ವಲ್ಪ ಉತ್ಸಾಹ ಕಮ್ಮಿ ಆಗೈತಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಿನ ದಿನಗಳಿಗೆ ಏನು ರೇಟ್ ಆಗುತ್ತಾ ಶ್ರಾವಣಕ್ಕೆ?
ಯಾರು ನೋಡಿದಾರಪ್ಪ,
ಅಲ್ಲ, ಆ ಹೋದ ವರ್ಷ ಎಲ್ಲ ಚೆನ್ನಾಗಿತ್ತಲ್ಲ ರೇಟು.
ಯಾರು ನೋಡಿ ಹೋದ್ರೆ ಸಹ ನೂರು ತೊಂಬತ್ತೈದು ರೂಪಾಯಿ ತನಕ ಕಡಿದ್ರು.
ಹಾಂ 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 ಹಾಂ
ಇವಾಗ ಇಪ್ಪತ್ತು ರೂಪಾಯಿ ಸಿಕ್ಕರೆ ಸಾಕು ಅಂತಾರೆ, ಸಿಗೋದು ಬೇಕಲ್ಲ.
ಅದೇ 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 ಆ ಕಾಲ ಎಷ್ಟು ತಿಂಗಳಾಯ್ತು ಇದು?
ಹ್ಞೂ ಶಾಲೆ ಈ ವರ್ಷಕ್ಕೆ ಬರುತ್ತೆ ಶ್ರಾವಣಕ್ಕೆ.
ವರ್ಷಕ್ಕೆ ಬ ವರ್ಷಕ್ಕೆ ಬರುತ್ತೆ.
ಹ್ಞೂ
ಹಾಂ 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 ಈಗೆಲ್ಲ ಗೂಟ ಕೊಡ್ತಾ ಇದ್ದೀರ?
ಹ್ಞೂ
ಗೂಟ ಎಲ್ಲ ತರಿಸಿದ್ದೀರಲ್ಲ?
ಹ್ಞೂ ತರಿಸಿದ್ದು ನೋಡ್ರಿ.
ಹ್ಞೂ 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 ಉದ್ದ ಇರೋವೆಲ್ಲ ಸಾವಿರದಂಗೆ ಇದ್ದೀರಾ?
ಹ್ಞೂ, ಎಲ್ಲ ಉದ್ದ ಇರೋವೆಲ್ಲ ತುಂಡು ತುಂಡು ಅದಕ್ಕೆ ಅಳತಕ್ಕೆ ಸರಿಯಾಗಿ ಕಡ್ದು ಕೊಡ್ಬೇಕು.
ಅಳ್ತಿಗೆ ಸರಿಯಾಗಿ ಕೊಡಬೇಕು.
ಹ್ಞೂ, ಒಂದೊಂದೇ ಕೊಡ್ಬೇಕು.
ಕೌಗಟ್ಟಿಗಿರೋ ಒಂದೊಂದೇ ಕೊಡ್ತೀರಾ? ಕೌಗಟ್ಟಿಗೆ ಇಲ್ದ ಎರಡೆರಡು ಕೊಡ್ತೀರಾ?
ಎರಡೆರಡು ಕಟ್ಟಿ ಕೊಡ್ಬೇಕು.
ಹಾಂ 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 ಈ ರೀತಿ ಕೊಡೋದ್ರಿಂದ ಗಾಳಿಗೆ ಬೀಳೋದಿಲ್ಲ.
ಗಾಳಿಗೆ ಬ ಏನು ಕೊಟ್ರು ಹಿಂಗೆ ತೂಕ ಬೀಳ್ತದೆ, ಆದ್ರೂ ಸೇಫ್ಟಿ ಇರ್ಬೇಕು ಅಷ್ಟೇ.
ಬೀಳ್ತವೆ, ಆದರೂ ಸ್ವಲ್ಪ ಸೇಫ್ಟಿ ಇರುತ್ತೆ. ಏನು ಒಂದು ಮುಕ್ಕಾಲು ಭಾಗ ಧೈರ್ಯ, ಏನಾನ ಹೆಚ್ಚು ಕಮ್ಮಿ ಆದ್ರೂ ತಡ್ಕೊಂತವೆ ಅನ್ನೋ ಒಂದು ಧೈರ್ಯ ಅಲ್ಲ.
ಹ್ಞೂ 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 ಅಷ್ಟೇ.
ಇನ್ನೊಂದು ಎರಡು ತಿಂಗಳು ಕಾಪಾಡಿದರೆ ಫಸಲು ಬರುತ್ತೆ ನಿಮಗೆ.
ಹ್ಞೂ, ಇನ್ನು ತಿಂಗಳಿಗೆ ಬರುತ್ತೆ ಕೆಲವು.
ಕೆಲವು ತಿಂಗಳಿಗೆ ಬರುತ್ತೆ.
ಹ್ಞೂ, ಒಂದು ಮೂರು ಕಡ್ತ ಎಲ್ಲ ಬಂದೈತೆ.
ಎಷ್ಟು ಕಡ್ತ ಕಡಿಸ್ಕೊಳತ್ತೆ? ಎಲ್ಲ ಬಂದೇ ಸರಿ ಬಂದ್ಬಿಟ್ಟೈತೆ.
ಹ್ಞೂ,
ಆ್ಯಕ್ಚುಲಿ ಪುಟ್ಟಬಾಳೆ ಒಂದು ಏಳು ಎಂಟು ಕಡ್ತ ಕಡಿಸ್ಕೊಂತತೆ ಅಂತಾರೆ,
ಏ ಎಲ್ಲಿ ಅದು ಅಲ್ಲೆಲ್ಲ ಒಮ್ಮಕ್ಕೆ ಬಂದೈತೆ.
ಹೌದಾ?
ಹ್ಞೂ
ಹಾಂ, ತುಂಬ ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಹ್ಞೂ ಆಯ್ತು ಸ್ವಾಮಿ.
ಹಾಂ, ಓಕೆ.